ಅಪ್ಪೆ ತಪ್ಪಿಯೂ ಇನ್ನೊಬ್ಬರ ಮನೆಯಿಂದ ಇವುಗಳನ್ನು ತೆಗೆದುಕೊಂಡು ಬರಲೇಬೇಡಿ. ಸ್ನೇಹಿತರೆ, ನಾವು ಕೆಲವೊಮ್ಮೆ ಇತರರ ವಸ್ತುಗಳನ್ನು ಬಳಸುತ್ತೇವೆ ಅಥವಾ ಇನ್ನೊಬ್ಬರ ಮನೆಯಿಂದ ಕೆಲವು ವಸ್ತುಗಳನ್ನು ನಮ್ಮ ಮನೆಗೆ ತೆಗೆದುಕೊಂಡು ಬರುತ್ತೇವೆ. ಧರ್ಮಗ್ರಂಥಗಳಲ್ಲಿ ಇಂತಹ ತಪ್ಪನ್ನು ನಾವು ಮಾಡಬಾರದು ಎಂದು ಹೇಳುತ್ತಾರೆ. ಧರ್ಮಗ್ರಂಥಗಳ ಪ್ರಕಾರ ನಾವು ಇನ್ನೊಬ್ಬರ ಮನೆಯಿಂದ ಯಾವೆಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬರಬಾರದು, ನಮ್ಮ ಮನೆಗೆ ತಂದರೆ ಏನಾಗುತ್ತದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಈ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮವರಿಗೂ ಕೂಡ ಶೇರ್ ಮಾಡಿ. ಅದೇ ರೀತಿ ಈ ರೀತಿಯ ಮಾಹಿತಿಯುಕ್ತ ವಿಡಿಯೋಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ನಾವು ನೋಡುತ್ತಾ ಇರುತ್ತೇವೆ. ಅದಕ್ಕಾಗಿ ಸಾಕಷ್ಟು ಕಡೆ ಅಲೆದಾಡು ಕೂಡ ಇರುತ್ತೇವೆ. ಹಾಗಾದರೆ ನಿಮಗೆ ಸರಳವಾಗಿ, ಸುಲಭವಾಗಿ ಮತ್ತು ಅತಿ ಶೀಘ್ರದಲ್ಲಿ ಪರಿಹಾರ ಬೇಕು ಎಂದಾದರೆ ಇಲ್ಲಿ ಕೆಳಗೆ ತೋರಿಸುತ್ತಿರುವಂತಹ ನಂಬರಿಗೆ ಕರೆ ಮಾಡಿ ಒಮ್ಮೆ ಸಂಪರ್ಕಿಸಿ. ನಿಮ್ಮ ಜೀವನದ ಯಾವುದೇ ರೀತಿಯ ಸಮಸ್ಯೆಗಳಿಗೂ ಸಹ ಇಲ್ಲಿ ಉತ್ತರ ಇದೆ ಹಾಗೂ ಪರಿಹಾರ ಇದೆ. ಧರ್ಮಗ್ರಂಥಗಳಲ್ಲಿ ಹೇಳಲಾದ ಕೆಲವೊಂದು ವಿಷಯಗಳು ನಮ್ಮ ಜೀವನದಲ್ಲಿ ಪ್ರಮುಖ ಸ್ಥಾನ ವಹಿಸಿದೆ. ಅನೇಕ ಬಾರಿ ಜನರು ಇಂತಹ ವಿಚಾರಗಳ ಬಗ್ಗೆ ಗಮನ ಹರಿಸುವುದೇ ಇಲ್ಲ. ಇನ್ನು ಕೆಲವೊಮ್ಮೆ ಅವರಿಗೆ ಅದರ ಬಗ್ಗೆ ತಿಳಿದಿರುವುದಿಲ್ಲ. ತಿಳಿದೋ ಅಥವಾ ತಿಳಿಯದೆಯೋ ಮಾಡಿದಂತಹ ತಪ್ಪುಗಳು ಕೂಡ ಅವರ ಜೀವನದ ನಾಶಕ್ಕೆ ಕಾರಣವಾಗಬಹುದು. ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಅನೇಕ ಜನರನ್ನ ಭೇಟಿಯಾಗುತ್ತೇವೆ. ಕೆಲವು ಜನರಿಂದ ನಾವು ಕೆಲವೊಂದನ್ನು ಪಡೆದುಕೊಳ್ತೇವೆ. ಕೆಲವೊಂದು ವಸ್ತುಗಳನ್ನು ನಾವು ಇನ್ನೊಬ್ಬರ ಮನೆಯಿಂದ ತೆಗೆದುಕೊಳ್ಳಬಾರದು ಎಂಬುದು ನಿಮಗೆ ತಿಳಿದಿದೆಯೇ? ಹಾಗಾದರೆ ಇದೀಗ ಒಂದೊಂದಾಗಿ ತಿಳಿಸುತ್ತೇನೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ನಕಾರಾತ್ಮಕ ಶಕ್ತಿಯನ್ನು ಹೊಂದಿರುವಂತಹ ವಸ್ತುಗಳು. ಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಬಳಸುವ ವಸ್ತುವು ಅವನ ಶಕ್ತಿಯ ಪರಿಣಾಮವನ್ನು ಹೊಂದಿರುತ್ತವೆ. ವಸ್ತುವಿನ ಮಾಲೀಕತ್ವವನ್ನು ಬದಲಾಯಿಸುವ ಮೂಲಕ ಅದರ ಶಕ್ತಿಯು ಬದಲಾಗುತ್ತದೆ. ಆದ್ದರಿಂದ ನಕಾರಾತ್ಮಕ ಶಕ್ತಿಯ ಪ್ರಭಾವವನ್ನು ಹೊಂದಿರುವ ಕೆಲವು ವಸ್ತುಗಳನ್ನು ಯಾರೊಬ್ಬರ ಮನೆಯಿಂದ ಸಹ ನಿಮ್ಮ ಮನೆಗೆ ತೆಗೆದುಕೊಂಡು ಬರಬೇಡಿ. ಇದರಿಂದ ನಿಮ್ಮ ಮನೆಯಲ್ಲೂ ಸಹ ನಕಾರಾತ್ಮಕ ಪ್ರಭಾವ ಉಂಟಾಗಬಹುದು. ಇನ್ನು ಎರಡನೇದಾಗಿ ಪೀಠೋಪಕರಣ. ಪೀಠೋಪಕರಣಗಳ ಜೊತೆಗೆ ನಕಾರಾತ್ಮಕ ಶಕ್ತಿಯು ಮನೆಗೆ ಬಂದು ವಾಸ್ತು ದೋಷಗಳನ್ನು ಉಂಟು ಮಾಡುತ್ತದೆ. ಹಳೆಯ ಪೀಠೋಪಕರಣಗಳನ್ನ ಮನೆಗೆ ತರುವ ಮೂಲಕ ನೀವು ಬಡತನವನ್ನು ಮನೆಗೆ ಆಹ್ವಾನಿಸುತ್ತೀರಿ ಮತ್ತು ಇದು ಸಂತೋಷದ ಕುಟುಂಬವನ್ನು ಹಾಳು ಮಾಡುತ್ತದೆ. ಹಾಗಾಗಿ ಇನ್ನೊಬ್ಬರ ಮನೆಯಲ್ಲಿನ ಪೀಠೋಪಕರಣಗಳನ್ನು ನಿಮ್ಮ ಮನೆಗೆ ತೆಗೆದುಕೊಂಡು ಬರಲೇಬೇಡಿ. ಮೂರನೇದಾಗಿ ಚಪ್ಪಲಿ. ಕೆಲವೊಮ್ಮೆ ನಾವು ತಿಳಿದೋ ಅಥವಾ ತಿಳಿಯದೆಯೋ ಇನ್ನೊಬ್ಬರ ಚಪ್ಪಲಿಯನ್ನು ಧರಿಸಿಕೊಂಡು ಬರುತ್ತೇವೆ. ಇಂತಹ ತಪ್ಪನ್ನು ನಾವು ಮಾಡಬಾರದು. ಋಣಾತ್ಮಕ ಶಕ್ತಿಯು ದೇಹದಿಂದ ಹೊರಬರುವ ಮೊದಲ ಸ್ಥಳವೆಂದರೆ ಪಾದಗಳು. ನೀವು ಇತರರ ಬೂಟುಗಳು ಮತ್ತು ಚಪ್ಪಲಿಗಳನ್ನು ಧರಿಸಿದಾಗ ಆ ವ್ಯಕ್ತಿಯಲ್ಲಿನ ನಕಾರಾತ್ಮಕತೆಯು ನಿಮ್ಮೊಳಗೆ ಪ್ರವೇಶಿಸುತ್ತದೆ ಮತ್ತು ನಿಮ್ಮನ್ನು ತೊಂದರೆಗೆ ಒಳಪಡಿಸುತ್ತದೆ. ಇನ್ನು ನಾಲ್ಕನೇದಾಗಿ ಕೊಡೆ.
ಬೇರೆಯವರ ಮನೆಯಿಂದ ಕೊಡೆ ತರುವುದು ಕೂಡ ಶುಭವಲ್ಲ. ಹೀಗೆ ಮಾಡುವುದರಿಂದ ಗ್ರಹಗಳ ಸ್ಥಾನ ಹದಗೆಡುತ್ತದೆ. ಕಾರಣಾಂತರಗಳಿಂದ ಬೇರೆಯವರ ಮನೆಯಿಂದ ಕೊಡೆ ತರಬೇಕಾದ ಸಂದರ್ಭ ಬಂದರೂ ಮನೆಯೊಳಗೆ ತಂದು ಉಪಯೋಗಿಸಿದ ನಂತರ ಹಿಂತಿರುಗಿಸಬೇಡಿ. ನೀವು ಬೇಕಾದರೆ ಅವರಿಗೆ ಹೊಸ ಕೊಡೆಯನ್ನ ಕೊಡಿಸಬಹುದು, ಆದರೆ ತಂದಿರುವ ಕೊಡೆಯನ್ನೇ ಮರಳಿ ಅವರಿಗೆ ನೀಡಬೇಡಿ. ಇನ್ನು ಐದನೆಯದಾಗಿ ಕನ್ನಡಿ. ಕನ್ನಡಿಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಕನ್ನಡಿಯನ್ನು ನಾವು ಬೇರೆಯವರ ಮನೆಯಿಂದ ನಮ್ಮ ಮನೆಗೆ ತೆಗೆದುಕೊಂಡು ಬರಬಾರ್ದು ಹಾಗೂ ಇಂತಹ ಕನ್ನಡಿಯಲ್ಲಿ ನಾವು ನಮ್ಮ ಮುಖವನ್ನು ನೋಡಬಾರ್ದು. ಇದರಿಂದ ನೀವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಬೇರೆಯವರು ಮುಖ ನೋಡಿಕೊಂಡ ಕನ್ನಡಿಯಲ್ಲಿ ನೀವು ನಿಮ್ಮ ಮುಖವನ್ನು ನೋಡಿಕೊಳ್ಳಬಾರದು. ಸ್ನೇಹಿತರೆ, ಇದೇ ರೀತಿಯ ಇನ್ನು ಅನೇಕ ವಸ್ತುಗಳನ್ನು ನಮ್ಮ ಮನೆಗೆ ಬೇರೆಯವರ ಮನೆಯಿಂದ ತರಬಾರದು ಎಂದು ಧರ್ಮಗ್ರಂಥ ಹಾಗೂ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮವರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.